Arasayya Prema Prasanga ಸಿನಿಮಾದ ಡೈರೆಕ್ಟರ್ ದೀಪು ಅವ್ರು ನನ್ನ ಜೊತೆ ಇದ್ದಾರೆ. ಅವ್ರನ್ನ ಮಾತನಾಡಿಸ್ತಾ ಹೋಗ್ತೀನಿ. ನಮಸ್ತೆ ದೀಪು ಅವರು, ಹೇಗಿದ್ದೀರಾ?
ನಮಸ್ತೆ ಮೇಡಮ್. ನಮಸ್ತೆ, ನಾನು ಚೆನ್ನಾಗಿದ್ದೇನೆ ಮೇಡಮ್. ನೀವು ಹೇಗಿದ್ದೀರಾ ಮೇಡಮ್?
ನಾನು ಕೂಡ ಸೂಪರ್ ಆಗಿದ್ದೀನಿ. ಪವನ್ ಕುಮಾರ್ ಅವ್ರ ಜೊತೆ ಕೆಲಸದ ಅನುಭವ ಇದೆ. ಸಿನಿಮಾದ ಏನೋ ಕೆಲಸ ಮಾಡಬೇಕು, ಒಳ್ಳೊಳ್ಳೆ ಸಿನಿಮಾಗಳನ್ನ ಕೊಡಬೇಕು ಅನ್ನೋ ಒಂದು ಆಸೆಯೊಂದಿಗೆ ಇಂಡಸ್ಟ್ರಿಗೆ ಎಂಟ್ರಿ ಕೊಟ್ಟಾಗಿದೆ.
ಹಾಂ.
ಅರಸಯ್ಯನ ಪ್ರೇಮ ಪ್ರಸಂಗ ಸಿನಿಮಾ ರಿಲೀಸ್ಗೆ ರೆಡಿಯಾಗಿದೆ.
ಹಾಂ.
ಸೊ ಡೈರೆಕ್ಟರ್ ದೀಪು ಅವರು ಏನು ಹೇಳಕ್ಕೆ ಇಷ್ಟಪಡ್ತಾರೆ?
ಇಲ್ಲ, ಅಂದರೆ ಇವಾಗ ಸ್ವಲ್ಪ ಭಯ ಜಾಸ್ತಿ ಆಗಿಬಿಟ್ಟಿದೆ. ಅಂದರೆ ಸಿನಿಮಾ ಆಗೋ ತನಕ ಒಂದಿರುತ್ತೆ ಡೈರೆಕ್ಟರ್ಗಳಿಗೆ, ಸಿನಿಮಾ ಆದಮೇಲೆ ಒಂದು ಭಯ ಇರುತ್ತೆ.
ಹ್ಮ್.
ಅಂದರೆ ಆಡಿಯನ್ಸ್ ಹೆಂಗೆ ತೊಗೊತಾರೆ ಸಿನಿಮಾನ ಅನ್ನೋದು. End of the day cinema ಗೆಲ್ಲಬೇಕಷ್ಟೇ.
ಹ್ಮ್.
ಈಗ ಟ್ರೈಲರ್ ಲಾಂಚ್ ಆಗಿದೆ ಸಿನಿಮಾದು, ಎಲ್ಲ ಕಡೆ ಒಳ್ಳೆ ರಿವ್ಯೂ ಬರ್ತಾ ಇದೆ.
ಹ್ಮ್.
ಹಾಗಾಗಿ ಈಗ ಪಬ್ಲಿಸಿಟಿ ಮತ್ತು ಪ್ರಮೋಷನ್ ಸ್ಟಾರ್ಟ್ ಮಾಡ್ಕೊತ ಇದು ಮಾಡ್ತಾಯಿದ್ದೀವಿ ಇವಾಗ.
ಹ್ಮ್. ಹ್ಮ್.
ಓಕೆ, ಆಡಿಯನ್ಸ್ ಚೆನ್ನಾಗಿ ತೊಗೊತಾರೆ ಅನ್ನೋದು ಭರವಸೆ ಇದೆ ನಮಗೆ ಮೇಡಮ್, ಖಂಡಿತವಾಗ್ಲೂ.
ಓಕೆ. ಈ ಕತೆ ಹೇಗೆ ತಲೆಗೆಲ್ಲ ಬಂತು? ಈ ಆರ್ಟಿಸ್ಟ್ಗಳನ್ನೆಲ್ಲ ಹಾಕೋಬೇಕು ಅಂತ ಯಾಕೆ ಅನಿಸ್ತು? ಇಡೀ ಜರ್ನಿನ ನೆನ್ಪು ಮಾಡ್ಕೊಳ್ಳೋದಾದ್ರೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಓಕೆ ಮೇಡಮ್, ಏನಾಗುತ್ತೆ ಅಂತಂದರೆ ಒಂದು ಪುಸ್ತಕಗಳ ಪ್ರೇರಣೆ ಆಗಬೇಕು ಬರವಣಿಗೆಯಲ್ಲಿ, ಅಥವಾ ನಾವು ನೋಡಿರ್ತಕ್ಕಂಥ ಕಥೆಗಳು ಬರಬೇಕು.
ಹ್ಮ್.
ಈಗ ನಾನು ನಮ್ಮೂರಲ್ಲಿ ನೋಡಿರ್ತಕ್ಕಂಥ ಕಥೆಗಳನ್ನ ನಾನು ಸಿನಿಮಾನ ಮಾಡಿದ್ದೀನಿ ಮೇಡಮ್, ಖಂಡಿತವಾಗ್ಲೂ.
ಹ್ಮ್. ಹ್ಮ್.
ಅಂದರೆ ನೈಜವಾದ ಕ್ಯಾರೆಕ್ಟರ್ಗಳು ನಮ್ಮ ಎದುರುಗಡೆ ತಿರುಗಾಡ್ತಾ ಇರೋ ಒಂದಷ್ಟು ಕ್ಯಾರೆಕ್ಟರ್ಗಳನ್ನ ಇಟ್ಕೊಂಡು ನಾನು ಕಂಡಂಥ ಕಥೆನ ನಾನು ಸಿನಿಮಾ ಮಾಡಿದ್ದೀನಿ ಇವಾಗ.
ಓಕೆ.
ಹಾಂ.
ಅಷ್ಟು ಈಸಿ ಇಲ್ಲ. ಡೈರೆಕ್ಟರ್ ಕೆಲಸ ದೊಡ್ಡ ಸವಾಲಿನ ಕೆಲಸ ಅಂತ ಹೇಳ್ತಾರೆ. ಒಂದು ಸೆಟ್ ಅಂತ ಬಂದಾಗ ಅಲ್ಲಿಂದ ಅಂತ A to Z ಎಲ್ಲ ನೀವೇ ಹ್ಯಾಂಡಲ್ ಮಾಡಬೇಕಾಗುತ್ತೆ. ಸೊ ಇವ್ರನ್ನೆಲ್ಲ ಹ್ಯಾಂಡಲ್ ಮಾಡಿದ್ದು ಅದೆಲ್ಲ ಆ ಜರ್ನಿ ಬಗ್ಗೆ ಹೇಳೋದಾದ್ರೆ.
ಇಲ್ಲ, ನಾನು ಕೆಲವೊಂದು ಸಿನಿಮಾಗಳಲ್ಲಿ ಅಸಿಸ್ಟೆಂಟಾಗಿ ವರ್ಕ್ ಮಾಡೋದ್ರಿಂದ, ಬಟ್ ಸಿನಿಮಾ ಡೈರೆಕ್ಟರ್ ಆಗಿರೋದ್ರಿಂದ ಜವಾಬ್ದಾರಿ ತುಂಬಾ ಜಾಸ್ತಿ ಇರುತ್ತೆ.
ಹ್ಮ್. ಹ್ಮ್. ಹ್ಮ್.
ಹಾಗಾಗಿ ಎಂಟೈರ್ ಟೀಮ್ ಕೂಡ ನನಗೆ ಹಂಗೆ ಸಪೋರ್ಟ್ ಮಾಡ್ತು.
ಹ್ಮ್.
ಬಟ್ ಏನಂತಂದರೆ ಯಾವ ರೀತಿ ತೊಂದರೆ ಆಗಲಿಲ್ಲ.
ಹ್ಮ್.
ನಮ್ಮ ಕ್ಯಾಮ್ರಾಮ್ಯಾನ್ ಆಗಿರ್ಬೋದು ಅಥವಾ ಆರ್ಟಿಸ್ಟ್ಗಳಾಗಿರ್ಬೋದು, ಪ್ರೊಡ್ಯೂಸರ್ಸ್ಗಳಾಗಿರ್ಬೋದು, ಎಲ್ಲರೂ ಸಿನಿಮಾ ಜೊತೆಗೆ ನಿಂತ್ಕೊಂಡ್ರು.
ಹ್ಮ್. ಹ್ಮ್.
ಹಾಗಾಗಿ ನನಗೆ ನನ್ನ ಜೊತೆಗೆ ನಿಂತ್ಕೊಂಡ್ರು. ಬಟ್ ಹಾಗಾಗಿ ಯಾವುದೇ ರೀತಿಯಾದ ಅಂದರೆ ಆ ಪೇಯ್ನ್ ಗೊತ್ತಾಗಲಿಲ್ಲ ನನಗೆ ಅಂತ ಅನ್ನಿಸ್ತು ಮೇಡಮ್. ಹೌದು
ಓಕೆ. ಪ್ರಮೋಷನ್ ಕೂಡ ವೆರಿ ಇಂಪಾರ್ಟೆಂಟು. ನಿಮ್ಗೆ ಗೊತ್ತೇ ಇದೆ, ಇತ್ತೀಚಿನ ದಿನಗಳಲ್ಲಿ ಜನ ಯಾವ ಸಿನಿಮಾನ ಇಷ್ಟಪಡ್ತಾರೆ, ಯಾವುದನ್ನು ಒಪ್ಕೊಳ್ತಾರೆ ಅಪ್ಕೊಳ್ತಾರೆ ಅಂತಲೇ ಹೇಳೋದಕ್ಕಾಗಲ್ಲ. ದೊಡ್ಡ ಮಟ್ಟದ ಜವಾಬ್ದಾರಿ 100% ನಿಮ್ಮ ಮೇಲೆ ಇರುತ್ತೆ. ಸೊ ಪ್ರಮೋಷನ್ ಅಂತ ಬಂದಾಗ ಹೇಗೆಲ್ಲ ಮಾಡಬೇಕು ಅನ್ಕೊಂಡಿದ್ದೀರಾ?
ಮೇಡಮ್. ಅದೇ ಇವಾಗ ಏನಂತಂದರೆ ಒಂದಷ್ಟು ಪೇಯ್ಡ್ ಪ್ರೀಮಿಯರ್ಗಳನ್ನ ಮಾಡಿ ಒಂದಷ್ಟು ಮೈಸೂರು ಭಾಗಗಳಲ್ಲಿ ಮತ್ತು ಶಿವಮೊಗ್ಗ, ಬೆಂಗಳೂರು ಪೇಯ್ಡ್ ಪ್ರೀಮಿಯರ್ ಮಾಡೋಣ ಅಂತ ಪ್ಲ್ಯಾನ್ ಮಾಡ್ತಾಯಿದ್ದೀವಿ.
ಹ್ಮ್. ಹ್ಮ್.
ನೋಡ್ಬೇಕು ಮೇಡಮ್, ಅದನ್ನು ಜನ ಹೆಂಗೆ ತೊಗೊತಾರೆ ಅನ್ನೋದು ನೋಡಬೇಕು. ನಾನು ಸ್ವಲ್ಪ ಕ್ಯೂರಿಯಾಸಿಟಿ ಇದೆ, ಆದರೆ ಹೆಂಗೆ ತೊಗೋತಾರೆ ಆಡಿಯನ್ಸ್ ಅಂತ ನೋಡೋಣ.
ಹ್ಮ್.
ಬಟ್ ಅಂದರೆ ಆಡಿಯನ್ಸ್ ಕೈ ಬಿಡಲ್ಲ ಒಂದು ನಂಬಿಕೆ ಇದೆ ಮೇಡಮ್. ಕಂಪ್ಲೀಟ್ ಹಾಸ್ಯ ಭರಿತವಾದ ಒಂದು ಸಿನಿಮಾ ಅಂತ ಅಂದ್ಕೊಂಡಿದ್ದೀನಿ. ಟ್ರೈಲರ್ಗೆ ಒಳ್ಳೆ ರೆಸ್ಪಾನ್ಸ್ ಸಿಕ್ಕಿದೆ ಇವಾಗ, ನೋಡೋಣ ಹೆಂಗೆ ಹೆಂಗೆ ಅಂತ.
ಓಕೆ. ಮಂಡ್ಯದಿಂದ ಬಂದಿದ್ದೀರಾ, ಮಂಡ್ಯದ ಗಂಡು. ಯಾಕೆ ಈ ಜರ್ನಿ ಯಾಕೆ ಬೇಕು ಅಂತ ಅನಿಸ್ತು ನಿಮಗೆ? ಸಿನಿಮಾ ಎಂಟ್ರಿ ಯಾಕೆ ಬೇಕು, ಡೈರೆಕ್ಷನ್ ಮಾಡಬೇಕು ಅಂತ ಯಾಕೆ ಅನಿಸ್ತು ಅಂತ ಹೇಳಿ.
ಮೇಡಮ್, ಮೂಲತಃ ನಮ್ಮ ತಂದೆನೂ ನಾಟಕಗಾರರು.
ಹ್ಮ್.
ನಮ್ಮ ತಂದೆ ಊರಲ್ಲಿ ನಾಟಕಗಳನ್ನು ಮಾಡಿದ್ರು, ಗ್ರಾಮೀಣ ಪ್ರದೇಶಗಳ ನಾಟಕಗಳೆಲ್ಲ ಮಾಡ್ತಾಯಿದ್ರು. ಚಿಕ್ಕರು ನಾನು ನೋಡ್ತಾ ಇದ್ದೆ, ಅಂದರೆ ಅವ್ರು ನಾಟಕಗಳು ಮಾಡೋದನ್ನು, ಅಂದರೆ ಅಭಿನಯ ಮಾಡೋದನ್ನು ಅದನ್ನು ನಾನು ನೋಡ್ತಾ ಇದ್ದೆ. ಅದು ನೋಡಾದ್ಮೇಲೆ ನನಗೇನು ಅನ್ನಿಸ್ತಂದರೆ, ಓಕೆ, ನಾನೇನಾದರೂ ಅಟ್ಲೀಸ್ಟ್ ನಾನು ಆ್ಯಕ್ಟರ್ ಆಗಬೇಕು ಅಂತ ಅಂದ್ಕೊಂಡು ಬಂದು ಬೆಂಗಳೂರಿಗೆ ಬಂದಿದ್ದು. ಬೆಂಗಳೂರಿನ ಪ್ರತಿಷ್ಠಿತ ಅಭಿನಯ ತರಂಗ ಅಂತ ಒಂದು ನಾಟಕ ಶಾಲೆ ಇದೆ. ಅಲ್ಲಿ ನಾಟಕಗಳನ್ನು ಕಲಿತೆ ಆ್ಯಕ್ಟಿಂಗ್ ಎಲ್ಲ ಮಾಡಿ ಕೊನೆ ಕೊನೆಗೆ ನಿರ್ದೇಶಕನಾಗಬೇಕು ಅನ್ನೋದೊಂದು ಭರವಸೆ ನನ್ನಲ್ಲಿ ಬಂತು. ಅಂದರೆ ನಾನು ಆಗ್ಬೋದು, ನಿರ್ದೇಶಕನಾಗ್ಬೋದು ಅನ್ನೋಂಗೆ. ಹಾಗಾಗಿ ಜರ್ನಿ ಇಲ್ಲಿಗೆ ಬಂತು ಮೇಡಮ್, ನಿರ್ದೇಶಕನಾಗಿ ಇದು ಮಾಡಿದೆ.
ಸೂಪರ್.
ಸೆಪ್ಟೆಂಬರ್ 19ಕ್ಕೆ ಸಿನಿಮಾ ರಿಲೀಸ್ ಆಗ್ತಿದೆ. ದೊಡ್ಡ ಮಟ್ಟದ ಎಕ್ಸ್ಪೆಕ್ಟೇಷನ್ 100% ನಮಗೆಲ್ರಿಗೂ ಕೂಡ ಇದೆ. ನೀವು ಜನರಿಗೆ 19ಕ್ಕೆ ಬನ್ನಿ, 100% ನೀವು ಖುಷಿ ಪಟ್ಟು ಹೋಗ್ತೀರಾ ಅಂತ ನಿಮ್ಮ ಕಡೆಯಿಂದ ಆಡಿಯನ್ಸ್ನ ಕರೆದ್ಬಿಡಿ.
ಓಕೆ, ನನ್ನ ಕಡೆಯಿಂದ ದಯವಿಟ್ಟು ಎಲ್ಲರನ್ನೂ ಕಳಕಳಿಯಾಗಿ ಕೇಳ್ಕೊತಾ ಇದ್ದೀನಿ, kannada ಸಿನಿಮಾಗಳನ್ನು ಗೆಲ್ಲಿಸಿ. ಮತ್ತು ಅರಸಯ್ಯನ ಪ್ರೇಮ ಪ್ರಸಂಗ ಚಿತ್ರ ಇದೇ ಸೆಪ್ಟೆಂಬರ್ 19ಕ್ಕೆ ನಿಮ್ಮ ಚಿತ್ರಮಂದಿರಗಳಲ್ಲಿ ಬರ್ತಾ ಇದೆ. ದಯವಿಟ್ಟು ಬಂದು ಹರಸಿ ಆಶೀರ್ವಾದ ಮಾಡಬೇಕು, ಕೈ ಮುಗಿದು ಕೇಳ್ಕೊತೀನಿ. ಅಷ್ಟೇ.
ದೀಪು ಅವರೇ, ಒಳ್ಳೇದಾಗಲಿ. ಮುಂದಿನ ದಿನಗಳಲ್ಲಿ ಒಳ್ಳೊಳ್ಳೆ ಸಿನಿಮಾಗಳಿಗೆ ಡೈರೆಕ್ಟರ್ ಆಗಿ, ಸ್ಟಾರ್ಗಳಿಗೆ ಡೈರೆಕ್ಷನ್ ಮಾಡಿ. Thank you so much and all the best ಈ ಸಿನಿಮಾಗೆ ನಿಮಗೆ.
Thank you, thank you so much madam, thank you.